Hello my dear students, welcome back to our channel. ಆತ್ಮೀಯ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ ಬೋರ್ಡ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಸರ್ಕಾರ ಒಂದು ಹೊಸ ಸುತ್ತೋಲೆಯನ್ನ ಹೊರಡಿಸಿದೆ. ಬನ್ನಿ, ಆ ಸುತ್ತೋಲೆನಲ್ಲಿ ಏನಿದೆ, ಬೋರ್ಡ್ ಪರೀಕ್ಷೆಯ ಬಗ್ಗೆ ಆ ಸುತ್ತೋಲೆ ಏನ್ ಹೇಳುತ್ತೆ, ಪರೀಕ್ಷೆಗಳು ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಈ ದಿನದ ವಿಡಿಯೋನಲ್ಲಿ ಹೇಳ್ತೀನಿ.
ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನ ನಡೆಸುವ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ನಿಮಗಾಗಲೇ ಗೊತ್ತಿರೋ ಥರ ನಿಮ್ಮ ಪರೀಕ್ಷೆಗಳು ಅರ್ಧಕ್ಕೇನೆ ನಿಂತು ಹೋಗಿತ್ತು. ಮತ್ತೆ ಆ ಬೋರ್ಡ್ ಪರೀಕ್ಷೆಗಳನ್ನು ಈಗ ಮುಂದುವರಿಸ್ತಾ ಇದ್ದಾರೆ. ಸೋಮವಾರದಿಂದನೇ ಪರೀಕ್ಷೆಗಳು ನಡೀತಾ ಇದೆ. ಏನು 11, 12ನೇ ತಾರೀಕಿನಂದು ಪರೀಕ್ಷೆಗಳು ನಡೆದು 13ನೇ ತಾರೀಕಿಂದ ಏನು ಪರೀಕ್ಷೆಗಳು ನಡಿಬೇಕಾಗಿತ್ತಲ್ಲ, ಆ ಪರೀಕ್ಷೆಗಳು ನಡೆದಿರಲಿಲ್ಲ. ಈಗ ಅದರ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನು ಇಲಾಖೆ ನಮಗೆ ಪರಿಚಯಿಸಿದೆ. ಈ ಒಂದು ವೇಳಾಪಟ್ಟಿಯ ಪ್ರಕಾರ ನಿಮ್ಮ ಪರೀಕ್ಷೆಗಳು ಯಾವಾಗ ಇರುತ್ತೆ ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ 5ನೇ ತರಗತಿ ಮೌಲ್ಯಾಂಕನದ ಪರಿಷ್ಕೃತ ವೇಳಾಪಟ್ಟಿಯನ್ನು ನಾವು ನೋಡೋದಾದರೆ, 25ನೇ ತಾರೀಕು ಸೋಮವಾರ ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ಪರಿಸರ ಅಧ್ಯಯನ ಅಂದರೆ EVS ಸಬ್ಜೆಕ್ಟ್ನ ಪರೀಕ್ಷೆ ಇರುತ್ತೆ. ಸಮಯ ಮಧ್ಯಾಹ್ನ 2:30ರಿಂದ 4:30ರವರೆಗೆ. ಟೋಟಲಾಗಿ 2 ಅವರ್ ಟೈಮ್ ಇರುತ್ತೆ. 40 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದೇನೆಂದರೆ, ಫಸ್ಟ್ ಟೈಮ್ ಟೇಬಲಲ್ಲಿ ನಿಮಗೆ ಇದ್ದಂತಹ ಪರೀಕ್ಷೆಗಳೆಲ್ಲವೂ ಕೂಡ ಮಧ್ಯಾಹ್ನ ಇತ್ತು. ಆದರೆ ಈಗಿರ್ತಕ್ಕಂತಹ ಟೈಮ್ ಟೇಬಲಲ್ಲಿ ಬೆಳಗ್ಗೆ ಇದೆ ಕೆಲವೊಂದು ಎಕ್ಸಾಮ್, ಕೆಲವೊಂದು ಎಕ್ಸಾಮ್ ಮಧ್ಯಾಹ್ನ ಇದೆ. ನೀಟಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ ಟೈಮ್ ಟೇಬಲನ್ನು. ಇನ್ನು ನಂತರ ಮಂಗಳವಾರ 26ನೇ ತಾರೀಕು ಅಂದು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಈ ಗಣಿತ ವಿಷಯದ ಪರೀಕ್ಷೆ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ಇರುತ್ತೆ. ಇದನ್ನು ಗಮನಿಸಿ. ಇನ್ನು 8ನೇ ತರಗತಿಗೆ ಸಂಬಂಧಿಸಿದಂತೆ 8ನೇ ತರಗತಿ ಮೌಲ್ಯಾಂಕನ ಕಾರ್ಯದ ಪರಿಷ್ಕೃತ ವೇಳಾಪಟ್ಟಿ ಈ ರೀತಿಯಾಗಿದೆ. 25ನೇ ತಾರೀಕು ಸೋಮವಾರ ಅಂದು ತೃತೀಯ ಭಾಷೆ ವಿಷಯದ ಪರೀಕ್ಷೆ ಇರುತ್ತೆ. ಅಂದರೆ ಮಧ್ಯಾಹ್ನ ಇರುತ್ತೆ ಅವತ್ತು, 2:30ರಿಂದ 5 ಗಂಟೆ ತನಕ ಇರುತ್ತೆ. 50 ಮಾರ್ಕ್ಸ್ಗೆ ಇರುತ್ತೆ ಎಕ್ಸಾಮ್. ಯಾಕಂದರೆ SSLC exam ಕೂಡ ಅವತ್ತಿನಿಂದಲೇ ಸ್ಟಾರ್ಟ್ ಆಗೋದ್ರಿಂದ SLC exam ಅವತ್ತು ಫಸ್ಟ್ ಪೇಪರ್ ಇರುತ್ತೆ. ಹಾಗಾಗಿ ನಿಮಗೆ ಮಧ್ಯಾಹ್ನ ಮಾಡ್ತಾ ಇದ್ದಾರೆ. ಇನ್ನು 26ನೇ ತಾರೀಕು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ. ಟೈಮಿಂಗ್ಸ್ ಬಂದು ಬೆಳಗ್ಗೆ 10 ಗಂಟೆಯಿಂದ 12:30. ಇನ್ನು ಬುಧವಾರ 27ನೇ ತಾರೀಕು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಈ ಎಕ್ಸಾಮ್ ನೋಡಿ ಮಧ್ಯಾಹ್ನ ಇರುತ್ತೆ, 2:30ರಿಂದ 5 ಗಂಟೆ ತನಕ. ಇನ್ನು ನಂತರ ಗುರುವಾರ ಸಮಾಜ ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ, ಬೆಳಗ್ಗೆ 10 ಗಂಟೆಯಿಂದ 12:30ರ ತನಕ. ಇನ್ನು ಕೊನೆಯದಾಗಿ 9ನೇ ತರಗತಿ ಮೌಲ್ಯಾಂಕನ ಕಾರ್ಯದ ಪರಿಷ್ಕೃತ ವೇಳಾಪಟ್ಟಿಯನ್ನು ನಾವು ನೋಡೋದಾದರೆ, ಸೋಮವಾರ ತೃತೀಯ ಭಾಷೆ ಇಂಗ್ಲೀಷ್, ಸಾರಿ, ತೃತೀಯ ಭಾಷೆ ಏನಿರುತ್ತಲ್ವ, ನೀವು ತೃತೀಯ ಭಾಷೆಯಾಗಿ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ವಿಷಯದ ಪರೀಕ್ಷೆ ಇರುತ್ತೆ. ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆ ತನಕ 3 ಅವರ್ಸ್ ಟೈಮ್ ಇರುತ್ತೆ. ಇನ್ನು 26ನೇ ತಾರೀಕು ಕೋರ್ ಸಬ್ಜೆಕ್ಟ್ ಆದಂತಹ ಗಣಿತ ವಿಷಯದ ಪರೀಕ್ಷೆ ಇರುತ್ತೆ 10 ಗಂಟೆಯಿಂದ 1:15 ತನಕ. ಇನ್ನು ನಂತರ ಬುಧವಾರ 27ನೇ ತಾರೀಕು ಅಂದು ವಿಜ್ಞಾನ ವಿಷಯದ ಪರೀಕ್ಷೆ ಇರುತ್ತೆ. ಈ ಪರೀಕ್ಷೆ ಮಧ್ಯಾಹ್ನ ಇರುತ್ತೆ 2 ಗಂಟೆಯಿಂದ 5:15ರವರೆಗೆ. ಇನ್ನು ನಂತರ 28ನೇ ತಾರೀಕು ಕೋರ್ ಸಬ್ಜೆಕ್ಟ್ ಆದಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುತ್ತೆ ಬೆಳಗ್ಗೆ 10 ಗಂಟೆಯಿಂದ 1:15ರವರೆಗೆ. ಇದಿಷ್ಟು ಕೂಡ ಪರಿಷ್ಕೃತ ವೇಳಾಪಟ್ಟಿಯಾಗಿದೆ. ದಿನಾಂಕ 25ನೇ ತಾರೀಕು ಮಾರ್ಚ್ 2024ರಿಂದ SSLC ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಸೋಮವಾರ ಮತ್ತು ಬುಧವಾರ ಮಧ್ಯಾಹ್ನದ ಅವಧಿನಲ್ಲಿ SLC ಪರೀಕ್ಷೆ ಇರೋದ್ರಿಂದ ಅವತ್ತು ಎಕ್ಸಾಮ್ಸ್ನ ಇಟ್ಟಿದ್ದಾರೆ. ಮತ್ತು 26ನೇ ತಾರೀಕು ಮಂಗಳವಾರ ಮತ್ತು 28ನೇ ತಾರೀಕು ಗುರುವಾರ ಬೆಳಗಿನ ಅವಧಿಯಲ್ಲಿ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸ್ತೀವಿ ಅಂಥೇಳಿ ಈ ಸುತ್ತೋಲೆನಲ್ಲಿ ಹೇಳ್ತಾ ಇದ್ದಾರೆ ಪರಿಷ್ಕೃತ ವೇಳಾಪಟ್ಟಿನಲ್ಲಿ. ಹಾಗಿದ್ರೆ ಮತ್ತೆ ನಿಮಗೆ ಹೇಳ್ಬೋದು, ಇನ್ವಿಜಿಲೇಷನ್ಗೆ ಯಾರು ಬರ್ತಾರೆ, ಈ ಹಿಂದೆ ಹೇಗೆ ಬೇರೆ ಟೀಚರ್ಸ್ ಬರ್ತಾ ಇದ್ರಲ್ವಾ ಅದೇ ರೀತಿ ಬೇರೆ ಟೀಚರ್ಸ್ ಬರ್ತಾರಾ ಅಥವಾ ನಮ್ಮ ಶಾಲೆ ಟೀಚರ್ಸೇ ಬರ್ತಾರಾ ಅಂತ ಹೇಳ್ತಿದ್ರೆ ಅದರಲ್ಲಿ ಏನೂ ಬದಲಾವಣೆ ಆಗಿಲ್ಲ ಮಕ್ಕಳೇ. ಈ ಹಿಂದೆ ಏನು ಬೇರೆ ಶಾಲೆಯ ಶಿಕ್ಷಕರು ಪರೀಕ್ಷೆಯನ್ನು ನಡೆಸೋದಕ್ಕೆ ಅಥವಾ ಇನ್ವಿಜಿಲೇಷನ್ಗೆ ಬರ್ತಾ ಇದ್ರಲ್ವಾ ಅದೇ ರೀತಿ ಇನ್ವಿಜಿಲೇಷನ್ಗೆ ಬೇರೆ ಕಡೆ ಟೀಚರ್ಸ್ ಬರ್ತಾರೆ. ಹಾಗೆಯೇ ನಿಮ್ಮ ಪೇಪರ್ಸ್ ಕೂಡ ಇಂಟರ್ ಕ್ಲಸ್ಟರ್ನಲ್ಲಿ ವ್ಯಾಲ್ಯೂಯೇಟ್ ಆಗುತ್ತೆ ಅಂತೇಳಿ ಹೇಳ್ತಾ thank you so much for watching.